ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Chess coaching camp for under 7, under 9 state champion in boys and girls May 17ರಿಂದ May 21ರವರೆಗೆ ನಡೆಯಲಿದ್ದು, ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಹಾಗೂ KARNATAKA ಸ್ಟೇಟ್ ಚೆಸ್ ಅಸೋಸಿಯೇಷನ್ ಇವರುಗಳು ಆಯೋಜನೆ ಮಾಡಿದ್ದು, ಇದರ ಉದ್ಘಾಟನೆಯನ್ನು ಶನಿವಾರ ಮೇ 17, 2025ರಂದು ಬಿಎಸ್ಎಸ್ ವಿದ್ಯಾಸಂಸ್ಥೆಯ ಸಭಾಂಗಣದಲ್ಲಿ Shri Muralidhara Bhat, trustee, BSS education trust, Mysuru ಇವರಿಂದ ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಗಳಾಗಿ Shri Swarnakumar Prajwal, BSS education trust, Mysuru, Lion S Murthy, president, Karnataka State Chess Association for Specially Abled and vice president, Karnataka State Chess Association, Shri FM Ojas Kulkarni, chief coach, Shri Nagendra, director, Mysuru Chess Academy, Shri Abhilash Gowda, chief arbiter, Lion Jayakumar, ವಲಯ ಅಧ್ಯಕ್ಷರು, ವಲಯ 2 ಹಾಗೂ ಲಯನ್ ಶ್ರೀನಿವಾಸ್ ಜೆ, ಅಧ್ಯಕ್ಷರು, ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಇವರುಗಳು ಉಪಸ್ಥಿತರಿದ್ದರು.
All to today's special coaching for special kids. I'm told that you kids were selected. You are among the top 10 in the preliminaries held. Congratulations to everyone. And there is a very good opportunity you youngsters are having. When I was studying in school, we didn't have a coaching like this or youngsters playing chess. Since 8th standard, I and one of my classmate and friend, one Mr. Nair, we used to go through the Hindu magazine on Sunday. They used to put mate in 2 moves or mate in 3 moves. We used to work on that. Like that, we learned something about the chess. So we continued till 10th. Then we went to junior college, different, different colleges, way back in 1970s, I'm talking about 50 years back. But now, 7 years, 5 years kids are mastering the art of chess.
S Murthy ಅಂತ ಹೇಳಿ first time Karnataka state chess ಅಸೋಸಿಯೇಷನ್ನ vice president ಆಗಿದೆ. ಹಾಗೇನೆ ಕಳೆದ ವಾರದಲ್ಲಿ Karnataka State Chess Association for Specially Abled ಸಂಸ್ಥೆಯನ್ನ ರಿಜಿಸ್ಟ್ರೇಷನ್ ಅನ್ನ ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿಗೆ ರಿಜಿಸ್ಟ್ರೇಷನ್ ಮಾಡಿದ್ರು.
So ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ ಟ್ರಸ್ಟಿಗಳಾಗಿರ್ತಕ್ಕಂಥ ಶ್ರೀ ಸ್ವರ್ಣಕುಮಾರ್ ಅವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ನಾನು KARNATAKA state chess association vice president ಆಗಿ ಮೊದಲನೇದಾಗಿ ಈ ಫಸ್ಟ್ ಟೈಮ್ ಹಿಸ್ಟ್ರಿನಲ್ಲಿ ಇದು ಟ್ರೈನಿಂಗ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಇದು ಬಹಳ ಸಂತೋಷ ಪಡುವಂಥ ವಿಷಯ. ಇದು ನಮಗೂ ಅನುಭವ ಇಲ್ಲದೇನೆ ಮಾಡ್ತಾ ಇರುವಂಥದ್ದು ಅಸೋಸಿಯೇಷನ್ ಇಂದ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದಂಥ ಮಧುಕರವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರ್ಲಿಕ್ಕಾಗಿಲ್ಲ. ಬಟ್ ಈ ಟ್ರೈನಿಂಗ್ ಮುಗಿಯೋದ್ರೊಳಗಡೆ ಅವರು ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತಾರೆ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ನಂತರ ತೇಜ್ ಕುಮಾರ್ ಅವರು ಸೆಕ್ರೆಟರಿ, ಅವರು ಬೆಂಗಳೂರಿನಲ್ಲಿ ಚೆಸ್ ಟೂರ್ನಮೆಂಟ್ ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಾಗಿಲ್ಲ, ಸಂಜೆ ಬಂದು ಸೇರ್ತಾ ಇದ್ದಾರೆ. ನಂತರ ಇನ್ನೆಲ್ಲ ಕಾರ್ಯಕ್ರಮಗಳಿಗೂ ಇವರು ಭಾಗವಹಿಸ್ತಾರೆ. ಸೊ ಇದು ಮೊದಲನೇ ಸಾರಿ ನಾವು ಅಸೋಸಿಯೇಷನ್ ಇಂದ ಅಂಡರ್ 7 ಅಂಡರ್ 9 ಮಕ್ಕಳಿಗೆ ಚೆಸ್ ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ಕೊಡಬೇಕು ಅಂತ ಹೇಳಿ EC meeting ಅಲ್ಲಿ ಗಟ್ಟಿಯಾದಂಥ ನಿರ್ಧಾರವನ್ನ ನಾವು ತಗೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭಾನ್ವಿತೆಯನ್ನ ಗುರುತಿಸಿ ಅವ್ರಿಗೆ ಇನ್ನೂ ಪ್ರೋತ್ಸಾಹಿಸಬೇಕು ಅನ್ನೋ ದೃಷ್ಟಿನಲ್ಲಿ ಒಳ್ಳೊಳ್ಳೆ ಫ್ಯಾಕಲ್ಟೀಸ್ಗಳನ್ನ ನಾವು ಕರೆಸಿ ಟ್ರೈನಿಂಗ್ ಅನ್ನ ನಾವು ಕೊಟ್ಟು ನಮ್ಮ KARNATAKAದ ಹೆಸರನ್ನ ಇನ್ನೂ ಉತ್ತುಂಗಕ್ಕೆ ತರಬೇಕು ಅಂತ ಹೇಳಿ ಈ ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ಹಮ್ಮಿಕೊಂಡಿದ್ದೀವಿ. ಇದು 5 ದಿನ ಕಾರ್ಯಕ್ರಮ ಆಗಿರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ನಾವು ಬೆಂಗಳೂರಾದ್ಯಂತ ಮತ್ತೆ ತುಮಕೂರು ಇಂಥ ಕಡೆ ಎಲ್ಲ ಮಾಡಬೇಕು ಅನ್ನೋದನ್ನ ಆಲೋಚನೆ ಮಾಡಿದೀವಿ.
Organized this coaching camp for all of us. Okay, I think it's a great opportunity for the kids to learn and improve in their game. Okay, I think everyone's just looking forward to starting the coaching and playing some games. So I really don't want to take up much time talking here. I think I'll talk more in the coaching camp. Okay, and yeah, and also I would like to thank all the parents for making it here.
In our city, Mysore. And I wanted to tell about Ojas Kulkarni. I just wanted to remind him, because when he was under 9, he came to Mysore. And he played the tournament and won it. So in future, next 20 years, you may be one of our Ojas Kulkarni here.
And it's a rare occasion to look upon the young, bright children as well as the supporting parents also. And it's a rare occasion that this program is arranged in Mysore, known for its city of gardens, city of palace that is there.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.